ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, ಕುಂಭರಾಶಿಯ ಭವಿಷ್ಯ 2024ರ ಮಾರ್ಚ್ ತಿಂಗಳಲ್ಲಿ ಯಾವ ರೀತಿ ಇದೆ, ದಯವಿಟ್ಟು ತಿಳಿಸ್ಕೊಡಿ.
ಮಾರ್ಚ್ 2024 ಕುಂಭರಾಶಿಯವರಿಗೆ ಗ್ರಹಸ್ಥಿತಿಗಳನ್ನು ಗಮನಿಸೋದಾದರೆ ರವಿಯು 1 ಮತ್ತು 2ರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಕುಂಭರಾಶಿ ಮತ್ತು ಮೀನರಾಶಿಯಲ್ಲಿ ಸಂಚಾರ ಮಾಡೋದು ಅಷ್ಟೊಂದು ಉತ್ತಮವಾದಂಥ ಸ್ಥಳ ಆಗಿಲ್ಲ. ಜನ್ಮರಾಶಿನಲ್ಲಿ ಸಂಚಾರ ಮಾಡುವಾಗ ಅಂದರೆ 15ರ ತಾರೀಕಿನವರೆಗೂ ಅನಾವಶ್ಯಕ ಕೋಪ, ಅನಾರೋಗ್ಯ ಉಂಟಾಗುವಂಥ ಸಂದರ್ಭಗಳಿದ್ದರೆ 15ರ ನಂತರ ಅನಾಯಾಸ ಪ್ರಯಾಣಗಳು ಹಾಗೆ ಕಣ್ಣಿನ ರೋಗಗಳು ಇವರನ್ನು ಬಾಧಿಸೋದು ಹೆಚ್ಚಿಗೆ ಇರುತ್ತೆ. ಹಾಗೆ ಕುಜಗ್ರಹವು 12 ಮತ್ತು 1ರಲ್ಲಿ ಸಂಚಾರ ಆಗೋದ್ರಿಂದ 12ರಲ್ಲಿ ಸಂಚಾರ ಆಗಬೇಕಾದ್ರೆ ಉಷ್ಣದಿಂದ ಬಳಲುವಿಕೆ, ಧನ ಸಂಪತ್ತಿನಲ್ಲಿ ವ್ಯತ್ಯಯ ಉಂಟಾಗುವಂಥದ್ದು, ಹಾಗೆ ಪ್ರವಾಸದಿಂದ ಚಿಂತೆಗಳು, ಅಂದರೆ ಅನಾಯಾಸ ಪ್ರಯಾಣಗಳು ಉಂಟಾಗ್ತವೆ. ಹಾಗೆ 12ರ ನಂತರ ಜನ್ಮರಾಶಿನಲ್ಲಿ ಬಂದಾಗ ಅಂದರೆ ತಾರೀಕು 16ರ ನಂತರ ಆಂತರಿಕ ಶೋಕ, ರಕ್ತಪಿತ್ತ, ಉಷ್ಣ ಸಂಬಂಧಿತ ರೋಗಗಳು ಇವರನ್ನು ಬಾಧಿಸೋದು ಜಾಸ್ತಿ ಇರುತ್ತೆ. ಹಾಗೆ ಬುಧಗ್ರಹವು 1ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಚಾಡಿಕೋರರಿಂದ ಎಚ್ಚರಿಕೆಯಿಂದ ಇರಬೇಕು, ದೂರ ಇದ್ದರೆ ಸಾಕಷ್ಟು ಒಳ್ಳೆಯದು. ನಂತರ 7ರಿಂದ 26 ಸಹ ಅನಾಧಾರಣೆ, ರಾಜಭಯ, ಶತ್ರುಭಯಗಳನ್ನು ಸೂಚಿಸ್ತಾ ಇದೆ. ಇದು ಸಹ ಅಷ್ಟೊಂದು ಅನುಕೂಲಕರವಾದಂಥ ಸಮಯ ಆಗಿರೋದಿಲ್ಲ. ಇನ್ನು ಶುಕ್ರಗ್ರಹದ ಬಗ್ಗೆ ನೋಡೋದಾದರೆ ಶುಕ್ರನು 12ರಲ್ಲಿ ಸಾಕಷ್ಟು ಉತ್ತಮ ಫಲಗಳನ್ನೇ ಒದಗಿಸಿಕೊಡೋದ್ರಿಂದ ಗಂಧಪುಷ್ಪಾದಿ ವಸ್ತ್ರಗಳು ಲಭ್ಯ ಅಂತ ಹೇಳ್ತೀವಿ. ಅಂದರೆ ಶುಕ್ರನು ಅಲಂಕಾರಿಕ ಗ್ರಹ ಅಂತಲೂ ಹೇಳ್ತೀವಿ. ಅದರಿಂದ ಐಭೋಗ ಜೀವನಕ್ಕೆ ಬೇಕಾದಂಥ ಸೌಲಭ್ಯಗಳು ದೊರೆಯುತ್ತೆ ಅಂಥೇಳಿ. ನಂತರ 12ರಿಂದ 1ನೇ ಜನ್ಮರಾಶಿನಲ್ಲಿ ಸಂಚಾರ ಮಾಡಬೇಕಾದ್ರೆ ಗೃಹ ಪ್ರಾಪ್ತಿ ಉಂಟಾಗುವಂಥದ್ದು, ಹಾಗೆ ಆಸನ ಸುಖಾದಿಗಳು ಪ್ರಾಪ್ತಿ ಅಂತೇಳಿ ಈ ರೀತಿಯಾದಂಥ ಶುಭ ಫಲಗಳನ್ನು ನಾವು ಶುಕ್ರನಿಂದ ನೋಡ್ಬೋದು. ಹಾಗೆ 3ರಲ್ಲಿ ಗುರು ಸಂಚಾರ ಮಾಡ್ತಾಯಿದೆ, ಗುರುಬಲ ಇಲ್ಲ. ಆದ್ದರಿಂದ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಸ್ವಲ್ಪ ಅಡಚಣೆಗಳು, ವಿಘ್ನಗಳು ಉಂಟಾಗುತ್ತೆ. ಇನ್ನು 1ರಲ್ಲಿ ಶನಿ, ಅಂದರೆ ಸಾಡೆ ಸಾತಿಯ ಮಧ್ಯಭಾಗದಲ್ಲಿದ್ದೀರಾ ಕುಂಭರಾಶಿಯವರು.
ಜನ್ಮಶನಿ ಅಂತ ಹೇಳ್ತೀವಿ. ಈ ಜನ್ಮಶನಿ ನಡೆಯುವಾಗ ವಿಶೇಷವಾಗಿ ಮೊಣಕಾಲು, ಮೊಣಕಾಲಿನ ಕೆಳಭಾಗದಲ್ಲಿ ನೋವುಗಳು ಕಾಣಿಸ್ಕೊಳ್ಳುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಆರೋಗ್ಯವನ್ನು ತೋರಿಸ್ಕೊಳ್ಳೋದು ಒಳ್ಳೆಯದು. ಹಾಗೆ ಪರದೇಶ ಸಂಚಾರ ಸಹ ಒದಗಿ ಬರಬಹುದು. ಜೊತೆಗೆ ಎರಡರಲ್ಲಿ ರಾಹು, ಧನ ಮತ್ತು ಮಿತ್ರರಲ್ಲಿ ಕೆಲವೊಂದು ಮಾತುಕತೆಯಲ್ಲಿ ವಿರೋಧಗಳು ಉಂಟಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಕೇತು ಅಷ್ಟಮ, ಅನೇಕ ರೀತಿಯಾದಂಥ ರೋಗಗಳನ್ನು ನೀಡುವಂಥ ಗ್ರಹ ಅಂತ ಹೇಳ್ತೀವಿ. ಅಂದರೆ ನಾವು ಹೇಳ್ತೀವಿ ಅನ್ಡಯಾಗ್ನೈಸ್ಡ್ ಡಿಸೀಸಸ್ ಬಗ್ಗೆ ಎಚ್ಚರಿಕೆ ಇರಬೇಕು ಯಾರೆಲ್ಲ ಕುಂಭರಾಶಿಯಲ್ಲಿ ಜನಿಸಿದ್ದೀರಾ ಅವರು.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಬುಧಗ್ರಹ ಮತ್ತು ಗುರುವಿನ ಒಂದು ಅನುಕೂಲ ಇಲ್ಲ. ಅಂದರೆ ಗುರುಗ್ರಹವು ಸಹ ಅಂದರೆ ಏನಪ್ಪ ಅಂದರೆ ಗುರು ಬಲ ಇಲ್ಲ, ಬುಧನೂ ಸಹ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇಲ್ಲ. ಆದ್ದರಿಂದ ಇವರಿಗೆ ಅಷ್ಟೊಂದು ಉತ್ತಮವಾದಂಥ ಫಲಗಳನ್ನು ನಾವು ನಿರೀಕ್ಷಣೆ ಮಾಡಲಿಕ್ಕಾಗೋದಿಲ್ಲ. ವಿದ್ಯಾಭ್ಯಾಸದ ಒಂದು ದೃಷ್ಟಿಯಿಂದ ನೋಡೋದಾದರೆ ಮುಂದಿನ ಒಂದು ತಿಂಗಳು ಪೋಸ್ಟ್ಪೋನ್ ಮಾಡಿಕೊಂಡ್ರೆ ಭಾಳ ಅನುಕೂಲ ಆಗುತ್ತೆ.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಕುಂಭರಾಶಿ ಅಂದರೆ ಧನಿಷ್ಠ, ಶತಭಿಷ ಮತ್ತು ಪೂರ್ವಾಭಾದ್ರ ನಕ್ಷತ್ರಗಳಿಂದ ಕೂಡಿರುತ್ತೆ. ಸಾಮಾನ್ಯವಾಗಿ ಜನ್ಮ ನಕ್ಷತ್ರ, ಜನ್ಮ ಸಮಯ ಆಧಾರಿತವಾಗಿ ಪ್ರಸ್ತುತ ನಡೀತಾ ಇರ್ತಕ್ಕಂಥ ದಶಾಭುಕ್ತಿಗಳನ್ನು ನೋಡಿ ನಾವು ಫಲ ನಿರೂಪಣೆ ಮಾಡಬೇಕಾಗುತ್ತೆ. ಆದ್ದರಿಂದ ರಾಶಿ ನಮಗೆ ಗೋಚಾರ ಫಲ ಮಾತ್ರ ಆಗಿರುತ್ತೆ. ಆದ್ದರಿಂದ ನಕ್ಷತ್ರಾಧಾರಿತದಿಂದ ನೋಡಿದಾಗ ಕೆಲವೊಂದು ವ್ಯತ್ಯಾಸಗಳು ಕಂಡುಬರುವಂಥದ್ದು. ಇಲ್ಲಿ ನಾವು ಸಾಮಾನ್ಯವಾಗಿ ರವಿಯ ಫಲವನ್ನು ನೋಡುವಾಗ ಹೇಳಿದ್ವಿ, ಈ ತಿಂಗಳಲ್ಲಿ ಅಷ್ಟೊಂದು ಅನುಕೂಲಕರವಾಗಿ ಕಾಣ್ತಾ ಇಲ್ಲ ಅಂತೇಳಿ. ಆದ್ರೂ ಸಹ ಯಾರೆಲ್ಲ ಶತಭಿಷ ನಕ್ಷತ್ರದಲ್ಲಿ ಜನಿಸಿದರೆ ಅವರಿಗೆ 4ನೇ ತಾರೀಕಿನಿಂದ 31ನೇ ತಾರೀಕಿನವರೆಗೂ ರವಿಯಿಂದ ಲಾಭ ಅಂತ ಹೇಳ್ತೀವಿ. ಯಾಕೆ ಇದು ನಕ್ಷತ್ರದ ಒಂದು ಬೇರ್ಪಡೆಯಿಂದ ಉಂಟಾಗುವಂಥ ಒಂದು ಅನುಕೂಲಗಳು ಅಂತ ಹೇಳ್ತೀವಿ. ಅದರಿಂದ ನಕ್ಷತ್ರಕ್ಕೆ ಅನುಗುಣವಾಗಿ ಸಾಕಷ್ಟು ವ್ಯತ್ಯಾಸಗಳು ಉಂಟಾಗುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ವಿವಾಹದ ಬಗ್ಗೆ ನೋಡೋದಾದರೆ ಶುಕ್ರನ ಬಲ ತುಂಬ ಚೆನ್ನಾಗಿದೆ, ಆದರೆ ಗುರುವಿನ ಬಲ ಇಲ್ಲ ಇರೋದ್ರಿಂದ 50% ಶುಭದಾಯಕ ಅಂತ ಹೇಳ್ತೀವಿ. ಆದರೆ ಶುಕ್ರನ ಬಲ ವಿವಾಹಕ್ಕೆ ಸಾಕಷ್ಟು ಅನುಕೂಲ ಮಾಡಿಕೊಡುತ್ತೆ. ಪ್ರಯತ್ನ ಮಾಡಿ ಯಶಸ್ಸನ್ನು ಗಳಿಸ್ತೀರ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಈ ರಾಶಿಯವರಿಗೆ ಜನ್ಮಶನಿ ನಡೀತಾ ಇದೆ. ಆದ್ದರಿಂದ ಉದ್ಯೋಗ ವ್ಯವಹಾರಗಳಲ್ಲಿ ಕೆಲವೊಂದು ಬದಲಾವಣೆಗಳುಂಟಾಗ್ಬೋದು. ಅಂದರೆ ವಿಶೇಷವಾಗಿ ಹೇಳೋದಾದರೆ ಟ್ರಾನ್ಸ್ಫರ್ಸ್ ಅಂತ ಹೇಳ್ತೀವಿ, ಅದು ಅನಾನುಕೂಲಕ್ಕೆ ಆಗುವಂಥದ್ದು. ನೀವು ಕುಟುಂಬದಿಂದ ಬೇರ್ಪಟ್ಟು ಹೋಗಬೇಕಾದಂಥ ಸಂದರ್ಭಗಳು ಒದಗಿ ಬರಬಹುದು.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ಕುಜಗ್ರಹ ಮತ್ತು ರವಿಗ್ರಹ ಇಬ್ಬರೂ ಇವರಿಗೆ ಸಾಥ್ ಕೊಡ್ತಾ ಇಲ್ಲ, ಅಂದರೆ ಜೊತೆಯಲ್ಲಿ ಇವರಿಗೆ ಅನುಕೂಲಕರವಾಗಿಲ್ಲದ ಇರೋದ್ರಿಂದ ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಇವರಿಗೆ ಹಿನ್ನಡೆ ಉಂಟಾಗುವಂತಹ ಸಂದರ್ಭಗಳೇ ಜಾಸ್ತಿ ಇದೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಕುಂಭರಾಶಿಯ ಧನಿಷ್ಠ ನಕ್ಷತ್ರದವರಿಗೆ 3, 20, 22 ಮತ್ತು 30ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಶತಭಿಷ ನಕ್ಷತ್ರದವರಿಗೆ 6 ಮತ್ತು 2ನೇ ದಿನಾಂಕ, ಹಾಗೆ ಪೂರ್ವಾಭಾದ್ರ ನಕ್ಷತ್ರದವರಿಗೆ 3, 20, 22 ಮತ್ತು 30ನೇ ದಿನಾಂಕಗಳು ಶುಭದಾಯಕವಾಗಿದ್ದು, ಹಾಗೆ ಚಂದ್ರಾಷ್ಟಮದ ದಿನವಾಗಿರುವಂಥ 25 ಮತ್ತು 26ನೇ ದಿನಾಂಕಗಳು ಅಶುಭವಾಗಿರುತ್ತೆ. ಆದ್ದರಿಂದ ಈ ತಿಂಗಳ 25 ಮತ್ತು 26ನೇ ತಾರೀಕಿನಂದು ಯಾವುದೇ ಕಾರ್ಯಗಳು ಮಾಡದೇ ಇರೋದು ಶುಭ.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕುಂಭರಾಶಿಯವರಿಗೆ ಗುರುಬಲ ಇಲ್ಲ, ಶನಿ ಬಲ ಇಲ್ಲ, ಬೇರೆ ಗ್ರಹಗಳನ್ನು ಸಹ ಅಷ್ಟೊಂದು ಉತ್ತಮ ಸ್ಥಿತಿನಲ್ಲಿ ಸಂಚಾರ ಮಾಡ್ತಾ ಇಲ್ಲ. ಆದ್ದರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಭಾಳ ಅನುಕೂಲ ಆಗುತ್ತೆ ಒಂದು ಭಾನುವಾರ. ಜೊತೆಗೆ ಶನಿಯ ಮಂತ್ರವಾದಂಥ ಓಂ ಶಂ ಶನೈಶ್ಚರಾಯ ನಮಃ ಇದನ್ನು ಪ್ರತಿದಿನ 108 ಬಾರಿ ಜಪಿಸ್ತಾ ಬಂದರೆ ಅತ್ಯಂತ ಶುಭದಾಯಕವಾಗಿರುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ಕುಂಭರಾಶಿಯವರಿಗೆ 70ರಿಂದ 75% ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಈ ತಿಂಗಳಲ್ಲಿ ಶುಕ್ರವಾರ ಅಂದರೆ 8ನೇ ತಾರೀಕು ಮಹಾಶಿವರಾತ್ರಿ ಇದೆ, 10ನೇ ತಾರೀಕು ಭಾನುವಾರ ಅಮಾವಾಸ್ಯೆ ಇದ್ದು, 25 ಸೋಮವಾರ ಹುಣ್ಣಿಮೆ ಇರುತ್ತೆ. ಈ ಹುಣ್ಣಿಮೆ ಹೋಳಿ ಹುಣ್ಣಿಮೆ ಅಂತ ಕರಿತೇವೆ. ಕಾಮನ ಹಬ್ಬವನ್ನು ಆಚರಿಸುವಂಥ ದಿನ ಆಗಿರೋದ್ರಿಂದ ಈ ಒಂದು ಮಾರ್ಚ್ ತಿಂಗಳು ಈ 3 ದಿನಗಳು ವಿಶೇಷವಾಗಿರುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ.